ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಈ ದಿನ ವಿಶೇಷ, ಹೆಣ್ಣು ಮಕ್ಕಳಿಗೆ ಮದುವೆ ವಿಳಂಬ ಯಾಕಾಗ್ತದೆ, ಮದುವೆ ವಿಳಂಬ ಕಾರಣಗಳೇನು? ಮೊದಲು ಮದುವೆ ಅಂದರೆ ಮನಸ್ಸುಗಳ ನಡುವೆ ಬಾಂಧವ್ಯ, ಮನಸ್ಸು ಮನಸ್ಸುಗಳ ನಡುವೆ ನಡೆಯುವ ಬಾಂಧವ್ಯ ಆಗಿದೆ. ಮದುವೆ ಮನಸ್ಸಿಗೆ ಇಚ್ಛಾಶಕ್ತಿಯಿಂದ, ಮನಃಶಕ್ತಿಯಿಂದ. ಅವ್ರ ಇಚ್ಛಾಶಕ್ತಿ ಕೊರತೆ ಇದ್ದರೆ ಮದುವೆ ಆಗಲ್ಲ. ಮೊದಲು ನಾವೇನಿರಬೇಕು, ಮನಸ್ಸು ಇರೋದೊಂದು ಹೇಳೋದೊಂದು, ಆ ರೀತಿ ಆಗ್ತಾ ಇದೆ. ನಮ್ಮ ಮಗಳು ಮದುವೆ ಆಗ್ತಾ ಇಲ್ಲ, ನೋಡೋಕೆ ಚೆನ್ನಾಗಿದ್ದಾಳೆ, ಓದಿದಾಳೆ, ವಿದ್ಯಾವಂತಿ, ಗುಣವಂತಿ ಎಲ್ಲ ಆಗಿದೆ, ಆದರೂ ಮದುವೆ ಆಗ್ತಾಯಿಲ್ಲ ಗುರುಜಿ ಅಂತಾರೆ. ಮೊದಲಿಗೆ ಗ್ರಹ ಸ್ಥಿತಿಗಳನ್ನ ತಿಳ್ಕೊಂಬಂದ್ಬಿಡೋಣ ನಾವು. ಈ ಫಸ್ಟ್ ಯಾವ ಗ್ರಹಸ್ಥಿತಿ ಯಾವ ಸಮಸ್ಯೆ ಇದ್ದರೆ ಯಾಕೆ ವಿಳಂಬ ಆಗುತ್ತೆ? ನಾವು ಯಾವುದೇ ಸಮಸ್ಯೆಗೆ ಮುಖ್ಯ ಕಾರಣ ಅವರ ರಾಶಿ, ಲಗ್ನ, ನಕ್ಷತ್ರಗಳೇ ಕಾರಣ ಆಗಿರುತ್ತೆ. ನೋಡಿ, ಎಲ್ಲರಿಗೆ ಎಲ್ಲ ಆಗ್ತಾ ಇದೆ, ನಮ್ಗೆ ಆಗ್ತಾ ಇಲ್ಲ ಅಂದರೆ ಅದ್ರ ಕಾರಣ ನಾವೇ ಆಗಿರ್ತೇವೆ ತಾನೇ. ಅದ್ರ ಫಸ್ಟ್ ತಿಳ್ಕೊಬೇಕು ನಾವು ಕಾರಣನ. ಅವರ ಜನ್ಮ ಕೇಂದ್ರಾಧಿಪತಿಗಳು, ಮೂಲ ತ್ರಿಕೋಣಾಧಿಪತಿಗಳು ಒಂದು ನಾಲ್ಕು ಏಳು ಹತ್ತು. ನೋಡಿ, ಅವರ ಜನ್ಮ ಲಗ್ನ ಸೂರ್ಯನಿಂದ ಇರುತ್ತದೆ. ನೋಡಿ, ಸೂರ್ಯನಿಂದ ಉಂಟಾಗುವುದೇ ಲಗ್ನ, ಚಂದ್ರನಿಂದ ಉಂಟಾಗುವುದೇ ರಾಶಿ. ನೋಡಿ, ರಾಶಿ ಅಂದರೆ ಬಾಡಿ, ಲಗ್ನ ಅಂದರೆ ಆ ವ್ಯಕ್ತಿ, ಅವರ ಮನಸ್ಸು, ಅವರ ದೇಹ, ಅವರ ಆತ್ಮ. ನೋಡಿ, ಯಾವುದು ಹೆಚ್ಚಾಯಿತು? ರಾಶಿಯಿಂದ ಮೂವತ್ತು ಪರ್ಸೆಂಟ್ ತಿಳ್ಕೊಬೋದು. ನೀವು ರಾಶಿ ಭವಿಷ್ಯ ಕೇಳಿ ನಿಮ್ಮ ಜೀವನ ನೀವು ತಿಳ್ಕೊಂಬಿಟ್ಟಿವಿ ಅಂತ ಅನ್ಕೊಂಡಿರ್ತೀರಿ. ರಾಶಿ ಭವಿಷ್ಯ ಬರೀ ಮೂವತ್ತು ಪರ್ಸೆಂಟ್ ವರ್ಕ್ ಮಾಡುತ್ತೆ. ಈ ಲಗ್ನನೇ ಮುಖ್ಯ ಆಗಿದೆ. ಆ ಲಗ್ನಾಧಿಪತಿಗಳಿಂದ, ಲಗ್ನದಿಂದ ಅವರ ಯಾವುದೇ ಒಂದು ಮಿಥುನ ಲಗ್ನ ಆಗಿದೆ ಅಂತ ತಿಳ್ಕೊಳ್ಳಿ. ಮಿಥುನ ಲಗ್ನ ಅಂದ್ರೆ ಕೇಂದ್ರ ಸ್ಥಾನಗಳು ಯಾವ ಅಂದರೆ ಕನ್ಯಾ, ಧನಸ್ಸು, ಮೀನ, ಇವು ಕೇಂದ್ರಾಧಿಪತಿಗಳಾಗಿರ್ತವೆ. ಆ ಜಾಗದಲ್ಲಿ ದುಷ್ಟಗ್ರಹಗಳು ಬಂದರೆ ಮತ್ತು ಕೇಂದ್ರಾಧಿಪತಿಗಳು ಆರು ಎಂಟು ಹನ್ನೆರಡಕ್ಕೆ ಹೋದರೆ ಇವರಿಗೆ ಮದುವೆ ವಿಳಂಬ ಆಗುತ್ತೆ. ಮತ್ತು ಅವ್ರ ಜಾತಕದಿಂದ ಒಂದು ಐದು ಒಂಬತ್ತು ಮೂಲ ತ್ರಿಕೋಣ ಸ್ಥಾನಗಳು, ಸುಖ ಲಾಭ ಪಡೆಯುವ ಸ್ಥಾನ ಅಂತ ಹೇಳ್ತೀವಿ ನಾವು. ಆ ಸ್ಥಾನಾಧಿಪತಿಗಳು ದುಸ್ಥಾನಕ್ಕೆ ಹೋದು, ದುಸ್ಥಾನದ ಗ್ರಹಗಳು ಶುಭ ಸ್ಥಾನಕ್ಕೆ ಬಂದು ನಿಮಗೆ ಶುಭ ಫಲ ಕೊಡೋ ಬದಲಿ ಅಶುಭ ಫಲಗಳು ಕೊಡ್ತಾ ಹೋಗ್ತಿರ್ತಾವೆ. ಅದನ್ನು ಫಸ್ಟಿಗೆ ತಿಳ್ಕೊಬೇಕು ನಾವು. ಮತ್ತು ಅಲ್ಲಿ ಗುರು, ಶುಕ್ರ, ಶುಭ ಗ್ರಹಗಳು, ಚಂದ್ರ, ವೃದ್ಧಿ ಚಂದ್ರ, ಈ ರೀತಿ ಶುಭ ಗ್ರಹಗಳಿಗೆ ಪಾಪಗಳು ಸಂಯೋಗ ಆದ್ರೂ ವಿಳಂಬ ಆಗುತ್ತದೆ. ಮತ್ತು ನವಾಂಶ ಕುಂಡಲಿಯಲ್ಲಿ ಮುಖ್ಯವಾಗಿ ಸಪ್ತಮಾಧಿಪತಿ ಧನಾಧಿಪತಿ ನವಾಂಶದಲ್ಲಿ ಏನಾದರೂ ಕೆಟ್ಟು ಹೋದರೆ ವಿವಾಹ ಹತ್ರ ಬರೋದು ಬಿಟ್ಟು ಹೋಗೋದು, ಹತ್ರ ಬರೋದು ಬಿಟ್ಟು ಹೋಗೋದು ಆಗ್ತಾ ಇರ್ತದೆ. ಮತ್ತು ಸಪ್ತಮಕ್ಕೆ ಶನಿ ದೇವರು, ಕುಜ ಶನಿ ಸಂಯೋಗ, ರಾಹು ಶನಿ ಸಂಯೋಗ, ಈ ರೀತಿ. ಮತ್ತು ಆರಧಿಪತಿ ಸಪ್ತಮದಲ್ಲಿ ಬಂದು ಅವ್ರಿಗೇನಾದರೂ ಲಗ್ನ ದೃಷ್ಟಿ ಹರಿಸಿದರೆ ಈ ದೋಷಗಳು ಉಂಟಾಗ್ತಾ ಇದ್ದಾವೆ. ಮತ್ತು ಅವರ ಜಾತಕದಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಕುಜ ಚೆನ್ನಾಗಿರಬೇಕು. ಮಂಗಳ ಹೆಣ್ಣು ಮಕ್ಕಳಿಗೆ ವಿವಾಹಕಾರಕ ಕುಜನೇ ಆಗಿರ್ತಾನೆ, ಗಂಡು ಮಕ್ಕಳಿಗೆ ಶುಕ್ರದೇವ ಆಗಿರ್ತಾನೆ. ಆ ಕುಜಗ್ರಹವನ್ನು ತಿಳಿದುಕೊಂಡು ಮತ್ತು ಗುರು ಇವರಿಗೆ ಸಂತಾನ, ಆರೋಗ್ಯ, ಆಯುಷ್ಯು ಅಭಿವೃದ್ಧಿ ಕೊಡ್ಬೇಕಂದ್ರೆ ಗುರು, ಹೆಣ್ಣು ಮಕ್ಕಳಿಗೆ ಗುರು ಶುಕ್ರ ಚೆನ್ನಾಗಿರಬೇಕು. ಅವನ್ನ ನೀವು ಅರ್ಥ ಮಾಡ್ಕೋಬೇಕು. ಅವೇನಾದ್ರೂ ನೀಚ ಸ್ಥಿತಿ ಇದ್ದರೆ ಅವ್ರಿಗೆ ತೊಂದರೆ ಆಗಂಥದ್ದು. ಮತ್ತು ಹೆಣ್ಮಕ್ಳು ಏನು ಮಾಡ್ತಾರೆ, ಏನೋ ಒಂದು ಅವರ ಸಮಸ್ಯೆಗಳು ಇರುತ್ತೆ ಇಂಟರ್ನಲ್, ಅವನು ಹೇಳ್ಕೊಳೋದೇ ಇಲ್ಲ. ಆ ರಾಶಿ ಲಗ್ನದಲ್ಲೇ ಗೊತ್ತಾಗುತ್ತೆ. ತಂದೆ ತಾಯಿಗೂ ಹೇಳ್ಕೊಳಲ್ಲ, ಅಲ್ಲಿ ಡಾಕ್ಟ್ರಿಗೆ ಹೇಳ್ಕೊಳಲ್ಲ. ಅದನ್ನು ಇಟ್ಕೊಂಡು ಸುಮ್ಮನೆ ಬೇಡ ಅಂದ್ಕೊಂಡು ಹೋಗೋಂಥದ್ದು. ಅಲ್ಲಿ ಜಾತಕದಲ್ಲೇ ಲಗ್ನ ಗ್ರಹಗತಿಗಳೇ ತಿಳಿತಾ ಇದೆ. ಮತ್ತು ಇದು ಒಂದು ಸೈಡು. ಈಗ ರಾಶಿ ಲಗ್ನ ಭವಿಷ್ಯ ಆದರೆ ನಾನು ಫಸ್ಟ್ಗೆ ಏನು ಹೇಳಿದೆ, ಮನಸ್ಥಿತಿಗಳ ಮೇಲೆ ಮದುವೆಗಳು ನಿಂತಿದೆ. ಇಲ್ಲಿ ಹೆಣ್ಮಕ್ಳು ತಂದೆ ತಾಯಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಅವರ ಜೀವನದಲ್ಲಿ ಡೈರೆಕ್ಟ್ ಆಗ್ತಾ ಇದ್ದಾರೆ. ನನಗೆ ಇಂಥದ್ದೇ ಹುಡುಗ ಬೇಕು, ನನ್ನ ಮಗಳು ಓದ್ಬಿಟ್ಟಿದ್ದಾಳೆ, ಡಾಕ್ಟ್ರು ಇಂಜಿನಿಯರು ಏನೋ ಒಂದು ಓದಿದ್ದಾರೆ, ಅವರೇ ಇರಬೇಕು. ಅಲ್ಲ ರೀ, ನಾವು ಲಗ್ನಾಧಿಪತಿ ಮಿಥುನ ಆಗಿದ್ರೆ ಸಪ್ತಮಾಧಿಪತಿ ಗುರು, ಅವರು ಟೀಚರ್ ಆಗಿರ್ತಾನೆ ಗಂಡ ಅಂತ ಹೇಳ್ತೈತಿ. ಮತ್ತು ಡಾಕ್ಟ್ರಿಗೆ ಡಾಕ್ಟ್ರೇ ಸಿಗ್ಬೇಕಂದ್ರೆ ಹೆಂಗೆ, ಇಂಜಿನಿಯರ್ ಇಂಜಿನಿಯರ್ ಸಿಗ್ಬೇಕಂದ್ರೆ ಹೆಂಗೆ, ನಾವೇ ನಿರ್ಣಯ ಮಾಡ್ದಂಗೆ ಆಯ್ತಾ? ನಮಗೆ ನಾವೇ ಡೈರೆಕ್ಟರ್ ಆಗೋಕ್ಕಾಗುತ್ತಾ? ದೇವ್ರ ನಿರ್ಣಯ ತಪ್ಪಾಗ್ಬಿಡ್ತಂಗಂದ್ರೆ, ದೇವ್ರು ಆಲ್ರೆಡಿ ನಿರ್ಣಯ ಮಾಡಿರ್ತಾನೆ. ಮಿಥುನ ಲಗ್ನದವ್ರಿಗೆ ಗುರು ಸಪ್ತಮಾಧಿಪತಿ ಅಂದರೆ ಗುರು ಅಂದರೆ ಟೀಚರ್, ಅವನು ಅಂಥವ್ರು ಆಗಿ ಬರ್ತಾರೆ, ಗುರು ಅಧಿಪತಿ ಆಗಿ ಬರ್ತಾನೆ ಅಂತಲೇ ಹೇಳ್ಬಿಡುತ್ತೆ ಜಾತಕ. ಅದೇ ರೀತಿ ಕರ್ಕಾಟಕ ರಾಶಿ ಆಗಿದ್ದರೆ ಸಪ್ತಮಾಧಿಪತಿ ಚಂದ್ರ ಆಗಿರ್ತಾನೆ. ಮತ್ತು ಮೇಷ ರಾಶಿ ಆಗಿದ್ದರೆ ತುಲಾ ರಾಶಿಯವರು ಆಗಿರ್ತಾರೆ. ಅವರು ಸಿನಿಮಾ ಇಂಡಸ್ಟ್ರಿ ಇಂಥದ್ದು, ಆ್ಯಕ್ಟಿಂಗು, ಕಲಾವಿದ ಆಗಿರ್ತಾರೆ. ನೋಡ್ರಿ, ಇಂಥವ್ರು ಇಂಥವ್ರು ಬರ್ಬೇಕಂತ ದೇವ್ರ ನಿರ್ಣಯ ಮಾಡಿದಾಗ ನಾವು ನಿರ್ಣಯ ಮಾಡಿದ ಎಷ್ಟು ಸತ್ಯ ಎಷ್ಟು ಸುಳ್ಳು. ಮತ್ತು ದೇವರ ವಿರುದ್ಧ ನಾವೇನಾದ್ರು ಹೋಗೋಕ್ಕಾಗುತ್ತಾ? ದೈವ ಬಲ ವಿರುದ್ಧ ಹೋದರೆ ನಮಗೆ ಮದುವೆ ಯಾವಾಗಾಗುತ್ತೆ? ಮತ್ತು ನೀವು ಮತ್ತು ಹೆಂಗಂದರೆ ಆಸೆ ಇರಲಿ ದುರಾಸೆ ಬೇಡ ಅಂತ. ನಾವು ವಿವಾಹಕ್ಕೆ ಹಿಂಗೆ ಇರಬೇಕು. ಮತ್ತು ಅವರ ಹಿನ್ನೆಲೆ, ಅವರ ವ್ಯಕ್ತಿ ವ್ಯಕ್ತಿತ್ವ ಈ ರೀತಿ. ಮತ್ತು ಮೊಬೈಲ್ ಟು ಮೊಬೈಲ್ ಈಗೇನಾಗಿದೆ ಅಂದರೆ ಮೊಬೈಲಲ್ಲೇ ನೋಡೋದು ಜಾಸ್ತಿ ಆಗಿಬಿಟ್ಟಿದೆ.
ಇದು ಹಿಂದೆ ಹಿರಿಯರು ಏನು ಮಾಡಿದಾರೆ, ಕನ್ಯೆಯನ್ನು ವೀಕ್ಷಣೆ ಮಾಡೋದು ಅಂತ. ಫಸ್ಟ್ ಏನು ಮಾಡ್ತಾರೆ ಅವರು, ಫೋಟೋ ಕಳಿಸ್ರಿ, ಬಯೋಡಾಟಾ ಕಳಿಸ್ರಿ ಅಂತಾರೆ. ಆಯಿತು ನೋಡೋಣ, ನೋಡಿಬಿಟ್ಟು ನೆಕ್ಸ್ಟ್ ಫೇಸ್ ಟು ಫೇಸ್ ನೋಡೋದೇ ಇಲ್ಲ, ಹಾಗೆ ಅಲ್ಲಿ ಸರಿಸಿಬಿಡ್ತಾರೆ, ರಿಜೆಕ್ಟ್ ಮಾಡಿಬಿಡ್ತಾರೆ. ನೀವು ಫೋಟೋದಲ್ಲಿ ಇರೋದು ಒಂದೇ, ಅಲ್ಲಿ ಇರೋದು ನೋಡೋದೇ ಇನ್ನೊಂದಿರುತ್ತೆ. ಮನಸ್ಸುಗಳು ಬೆರೀತೆಲ್ಲಿ ಇಲ್ಲಿ ಮದುವೆಗಳು ಯಾಕೆ ಲೇಟ್ ಆಗ್ತಾ ಇದೆ? ಫಸ್ಟ್ ಈ ಫೋಟೋಗಳಲ್ಲೇ ನಿರ್ಣಯ ಮಾಡೋದನ್ನು ಬಿಡ್ಬೇಕು ನಾವು. ಈ ಫೋಟೋಗಳಲ್ಲಿ ನಿರ್ಣಯ ಮಾಡಿನೇ ಅರ್ಧ ವಿಳಂಬ ಆಗ್ತಾ ಇದೆ. ಟೈಮ್ ಇಲ್ಲ, ಬಂದರೆ ಹೆಂಗೋ ಅಂತ ಅಂತಿದ್ರಿ. ಆದರೆ ಹತ್ತಿರ ಬಂದು ಗಂಡು ಹೆಣ್ಣನ್ನು ನೋಡಿ, ಹೆಣ್ಣು ಗಂಡನ್ನು ನೋಡಿ, ಸಾಂಪ್ರದಾಯಿಕವಾಗಿ ಹಣ್ಣು ಕಾಯಿ ಹೂವು, ಆ ಲಕ್ಷ್ಮೀ ಸ್ವರೂಪವಾದ ಹೆಂಡತಿ ನನ್ನ ಮನೆ ಬರಲಿ ಅಂತ ಅವರು ಪೂಜ್ಯ ಭಾವನೆಯಿಂದ ನೋಡಿ. ಇಲ್ಲಿ ಪೂಜ್ಯ ಭಾವನೆಗಳೇ ಇಲ್ಲ. ಹೆಣ್ಣು ಗಂಡು ನೋಡೋದು ತೋರಿಸೋದು ಇದೆಯಲ್ಲ, ಇದು ಪೂಜ್ಯ ಭಾವನೆನೇ ಹೋಗಿದೆ. ಮುಂಚೆ ಈ ರೀತಿ ಪೂಜ್ಯ ಭಾವನೆ ಇರ್ತಿತ್ತು. ಅವ್ರ ಜೊತೆಗೆ ಒಂದು ಮೂರು ಜನ ಮುತ್ತೈದರನ್ನ ಕರ್ಕೊಂಡು ಮನೆಯೆಲ್ಲ ಅವರ ಹಿರಿಯರನ್ನ, ಅವ್ರ ಚಿಕ್ಕಮ್ಮ ದೊಡ್ಡಮ್ಮ ಇಂಥವ್ರನ್ನೆಲ್ಲ ಕರ್ಕೊಂಡು ಹಣ್ಣು ಕಾಯಿ ಹೂವು ಉಡಕ್ಕಿ ತೊಗೊಂಡು ಆ ಹುಡುಗಿನ ನೋಡಿಕೊಂಡು ಮಾತಾಡಿಸ್ಕೊಂಡು ಪ್ರೀತಿಯಿಂದ ಮಾತಾಡಿಸಿ, ನೀವು ಹೆಂಗಿದ್ದೀರಾ, ನಾವು ಹೆಂಗಿದ್ದೀರಿ, ನಾವಿಲ್ಲಿ ಬಂದಿದ್ದೀವಿ, ಇವನ್ನೆಲ್ಲ ತಿಳ್ಕೊಂಡು ನೋಡಿಕೊಂಡು ಮಾತಾಡಿದರೆ ಬಾಂಧವ್ಯಗಳು ಸ್ಟಾರ್ಟ್ ಆಗ್ತಾವೆ. ಇವನ್ ಯಾರು ಈ ಕಾಲದಲ್ಲಿ ಮಾಡ್ತಾನೇ ಇಲ್ಲ. ಇದೇ ಮುಖ್ಯ ಕಾರಣ ಆಗಿದೆ, ಮೇಜರ್. ಇಲ್ಲಿ ಹಿಂದಿನ ಕಾಲದಲ್ಲಿ ರಾಜರು ಇರ್ತಿದ್ರು, ಐದಾರು ಜನ, ಸ್ವಯಂವರ ನಡೀತಾ ಇತ್ತು. ಆವಾಗ ಆ ರಾಜಂದ ಆಯ್ಕೆ ಇಲ್ಲ, ಯಾರ್ದಿತ್ತು? ಆ ಹೆಣ್ಣು ಕನ್ಯೆ ಏನಿರ್ತಾಳಲ್ಲ, ಯಾರು ಮನಸ್ಸಿಗೆ ಕೊಟ್ಟು ಹಾರ ಹಾಕ್ತಾಳಲ್ಲ ಅದೇ ಮದುವೆ. ಅದು ಆ ಕಾಲದಲ್ಲಿದ್ದರೆ, ಅದು ಈ ಕಾಲದಲ್ಲಿ ಇಷ್ಟಪಟ್ಟು ಮದುವೆ ಆಗಂಥದ್ದು Love Marriage ಆಗಿದೆ. ಆವಾಗ ವಧುವರರು ಆಯ್ಕೆ ಇತ್ತು. ಈ ರೀತಿ ಬದಲಾವಣೆ, ಕಾಲ ಬದಲಾದರೂ ಏನು ಬದಲಾಗಿಲ್ಲ, ಅಲ್ಲಿ ಇಲ್ಲಿ ಆಯ್ಕೆ ಯಾರ್ದಿದೆ, ಹೆಣ್ಣಿಂದೇ ಆಗಿದೆ. ಆದರೆ ಆ ರೀತಿ ನಾವು ಹೆಣ್ಣು ಗಂಡು ವೀಕ್ಷಣೆ ಮಾಡೋದು ಮದುವೆ ಅಂತ ಹೇಳ್ತೀವಿ. ಮನಸ್ಸುಗಳು ಬೆರಿಬೇಕಂದ್ರೆ ಹತ್ರ ಹೋದರೆ ಬೆರೆಯೋದು, ದೂರ ಇದ್ದರೆ ಯಾವುದು ಬೆರೆಯಲ್ಲ, ಯಾವುದು ಆಗಲ್ಲ. ಇದು ಒಂದು ರೀತಿ ಕಾರಣ. ಆದರೆ ಇನ್ನೊಂದು, ನಿಮ್ಮ ಅದೃಷ್ಟ, ನಿಮ್ಮ ಸಪ್ತಮ ಗ್ರಹಗಳು, ನಿಮ್ಮ ಪೂರ್ವ ಪುಣ್ಯ ಗ್ರಹಗಳು, ನೀವು ಲಕ್ಷ್ಮೀ ಸ್ವರೂಪ ಅಂತ ಹೇಳಿದ್ವಿ. ಅವ್ರ ಮನೆಗೆ ಹೋದರೆ ಹೋದ್ಮೇಲೆ ಲಕ್ಷ ಕೋಟ್ಯಾಧಿಪತಿ ಆಗ್ಬೋದು, ಕೋಟ್ಯಾಧಿಪತಿ ಭಿಕ್ಷಾಧಿಪತಿನೂ ಆಗ್ಬೋದು. ನೀವು ಈ ಅಟ್ ಪ್ರೆಸೆಂಟ್ಗೆ ಎಲ್ಲನೂ ನನಗೆ ಇರಬೇಕು ಅನ್ನೋದನ್ನು ಬಿಡಬೇಕು. ಫ್ಯೂಚರ್ ಈಗ ಅವರು ಬೆಳೆಸಿ ನಿಲ್ಲಿಸಿದ್ದಾರೆ ಒಂದು ಇಪ್ಪತ್ತೈದು ವರ್ಷ, ಮಗಳು ಮಗನ ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಆಗಿದೆ ವಧುವರರಿಗೆ, ಇನ್ನೂ ಎಪ್ಪತ್ತೈದು ವರ್ಷ ಇದೆ ಅವ್ರ ಜೀವನ. ನೀವು ಈಗಲೇ ಅಟ್ ಪ್ರೆಸೆಂಟ್ ಇಂಥ ಜಾಬ್ ಇರಬೇಕು, ಇಷ್ಟು ಸಂಬಳ ಬರಬೇಕು, ಇಷ್ಟು ಅವಂಗೆ ಆಸ್ತಿ ಇರಬೇಕು, ಇವೆಲ್ಲಾನು ದೇವ್ರು ಕೊಡೋಂಥದ್ದು, ಅವ್ನು ಪಡೆಯಂಥದ್ದಲ್ಲ, ನೀವು ಪಡೆಯಂಥದ್ದಲ್ಲ. ನಿಮ್ಮ ಅದೃಷ್ಟ ಇದ್ದರೆ ನೀವು ಹೋದ್ಮೇಲೆ ಕೋಟ್ಯಾಧಿಪತಿ ಆಗ್ಬೋದು, ನೀವು ಹೋದ್ಮೇಲೆ ಭಿಕ್ಷಾಧಿಪತಿನೂ ಆಗ್ಬೋದು. ನಿಮ್ಮ ಜಾತಕದಲ್ಲೇ ನೀವು ಇಂಥ ಗಂಡನ್ನ ಇಂಥ ಅದೃಷ್ಟ ಪಡಿಬೇಕಂತ ಬರೆದಿಟ್ಟಿರ್ತಾನೆ. ನೀವು ಆ ಅದೃಷ್ಟ ಮುಂಚೆನೆ ಕೇಳಿದ್ರೆ ಯಾರು ಕೊಡ್ಬೇಕಿಲ್ಲಿ? ಅವನ್ನ ಎಲ್ಲಿ ರೆಡಿ ಮಾಡ್ಕೊಂಬರ್ಬೇಕು ಹುಡುಗ?
ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ರೆ ಅವ್ನು ಮುದುಕಾಗಿರ್ತಾನೆ. ಮನೆ ಕಟ್ಸ್ಕೊಂಡು ಮದುವೆ ಆಗೋ, ಆಸ್ತಿ ಇದ್ದರೆ ಮದುವೆ ಮಾಡ್ತೀನಿ, ನೌಕರಿ ಇದ್ದರೆ ಮದುವೆ ಮಾಡ್ತೀನಿ. ನಿಮ್ಮ ಅದೃಷ್ಟಗಳು ನಿಮ್ಮ ಕಾಲ್ಗುಣದಿಂದ, ಹೆಣ್ಮಕ್ಳು ಲಕ್ಷ್ಮಿ ಅಂತ ಹೇಳ್ತೀವಿ ನಾವು. ಆ ಮನೆ ಸೌಭಾಗ್ಯ ಲಕ್ಷ್ಮಿ ಮನೆಗೆ ಹೋಗಿ ಅವನ ಅದೃಷ್ಟ ಚೇಂಜ್ ಆಗುತ್ತೆ ನೋಡ್ರಿ. ಸಪ್ತಮಾಧಿಪತಿ ಅವನಿಗೆ ಏನಾದರೂ ಹುಚ್ಚನಿದ್ರೆ ಬರೋ ಹೆಂಡ್ತಿಯಿಂದಾನೇ ಅವನ ಅದೃಷ್ಟ ಅಂತ ಹೇಳುತ್ತೆ. ಅದು ಆಗೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋರು ಅವ್ನು ಉದ್ಧಾರ ಆಗಲ್ಲ. ಇದನ್ನ ಯಾರು ಬದಲಾಯಿಸ್ಬೇಕು? ನಾವೇ ಬದಲಾಗಬೇಕು. ನೀವು ಬದಲಾಗಿ ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಮತ್ತು ಯಾರಿಗೋ ಪಂಚಮಾಧಿಪತಿ ಹುಚ್ಚನಾಗಿದ್ದರೆ ಅವನ ಸಂತಾನ ನಂತರ ಅದೃಷ್ಟ ಅಂತ ಇರುತ್ತೆ, ಆವಾಗಲೇ ಬರೋದು ಅದು, ಅಲ್ಲಿವರೆಗೂ ಬರಲ್ಲ. ನಮಗೆ ಎಷ್ಟೋ ಉದಾಹರಣೆಗಳಿದ್ದಾವೆ. ಎಮ್ ಎಲ್ ಎ ಆಗಿರೋದು, ಮದುವೆ ಆದಮೇಲೆ ಮಿನಿಸ್ಟರ್ ಆಗಿರೋದು, ಎಂತೆಂಥದ್ದು ಹೆಸರು ಗೌರವ ಪಡೆದಿರ್ತಾರೆ. ನೋಡಿ, ನಮ್ಮ ಮಕ್ಕಳು ಮೂರು ವರ್ಷ ಆರು ವರ್ಷದ ಮಕ್ಕಳು ಇವತ್ತು ಹೆಸರು ಕೀರ್ತಿ ಪಡೆದು ಟಿ ವಿ ಮಾಧ್ಯಮದಲ್ಲಿ ಹೆಸರು ಮಾಡಿಬಿಡ್ತಾರೆ. ಆಮೇಲೆ ತಂದೆ ತಾಯಿ ಹೆಸರು ಬಂದ್ಬಿಡುತ್ತೆ, ಓ ಇಂಥವ್ರು ತಂದೆ ತಾಯಿ ಅಂತ. ನೋಡಿ, ತಂದೆ ತಾಯಿದ ಹೆಸರೇ ಇಲ್ಲ ಅಲ್ಲಿ. ಯಾಕಾಯಿತು? ಅವ್ರಿಗೆ ಪಂಚಮಾಧಿಪತಿ ಉಚ್ಚ ಸ್ಥಾನದಲ್ಲಿರ್ತಾನೆ. ಆ ಮಕ್ಕಳಿಂದ ನಿಮ್ಮ ಹೆಸರು ಕೀರ್ತಿ ಬೆಳಿಬೇಕಂತ ಇದೆ. ಅದೇ ರೀತಿ ನಿಮ್ಮ ವಿವಾಹಕ್ಕೆ ನೀವು ಹೋದ್ಮೇಲೆನೆ ಅವ್ನಿಗೆ ಅದೃಷ್ಟ ಬರೋದಂತಿದ್ದಾಗ ನೀವು ಮುಂಚೆ ಅದೃಷ್ಟ ಕೇಳಿದ್ರೆ ಯಾರು ಕೊಡ್ತಾರೆ? ಇದನ್ನು ಸರಿಯಾಗಿ ತಿಳಿದುಕೊಂಡು ನೀವು ಬದಲಾಯಿಸ್ಕೊಂಡು ಈ ಮನಸ್ಥಿತಿಗಳು ಬದಲಾಗಬೇಕು. ಈ ಮನಸ್ಥಿತಿ ಬದಲಾಕೊಂಡು ನೀವು ಇಲ್ಲದನ್ನು ಕೇಳಂಗಿಲ್ಲ, ಇರೋದನ್ನು ಒಪ್ಕೊಂಡು ಹುಡುಗ ಚೆನ್ನಾಗಿದ್ದಾನ, ಒಳ್ಳೆ ಗುಣವಂತನ, ಮತ್ತು ಅವ್ರ ಕುಟುಂಬ ಹೆಂಗಿದೆ, ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಅದಕ್ಕೆ ಕೇಳೋದಕ್ಕಲ್ಲ, ಅತಿಯಾಗಿ ಆಸೆ ಇರಲಿ ದುರಾಸೆ ಬೇಡ ಅಂತ. ಇವನ್ನೆಲ್ಲನೂ ಎಕ್ಸ್ಪೆಕ್ಟೇಷನ್ ಅಡ್ವಾನ್ಸ್ಡ್ ಆಗಬಾರ್ದು. ಆಮೇಲೆ ನೀವು ಇದ್ಕೊಂಡು ಅವನು ಒಂದೊಂದ ಪಡಿತಾ ಹೋಗ್ಬೇಕು. ಇದು ಒಂದು ವಂಶಾಭಿವೃದ್ಧಿ. ಇಲ್ಲಿ ಗಂಡು ಹೆಣ್ಣಿನ ವಂಶಗಳನ್ನು ಬೆಳೆಸಿಕೊಂಡು ಹೋಗೋದು. ಈ ರೀತಿ ಮನೋಭಾವನೆ ಇರ್ಬೇಕು. ನೀವು ಬರೀ ದುಡ್ಡು ಕಾಸು ಅಲ್ಲ, ನಾವು ಇವ್ರ ವಂಶ ಬೆಳೆಸಕ್ಕೆ ನಾವು ಬಂದಿದ್ದೇವೆ, ನನ್ನ ವಂಶವನ್ನು ಬೆಳೆಸೋಕೆ ನನ್ನ ಲಕ್ಷ್ಮಿಯಾಗಿ ನನ್ನ ಹೆಂಡತಿ ಬರ್ತಾ ಇದ್ದಾಳೆ ಅನ್ನೋ ಭಾವನೆ ಇರಬೇಕು. ಗಂಡು ಆಯಿತು ಅಷ್ಟೇ, ಅವರಿಂದ ಎಕ್ಸ್ಪೆಕ್ಟೇಷನ್ ಬೇಡ, ದುಡ್ಡು ಕಾಸು. ನೀವು ಅವ್ರ ವಂಶಗಳನ್ನು ಬೆಳೆಸೋರು ಲಕ್ಷ್ಮಿ ಆಗಿರ್ತಾರೆ, ನನ್ನ ವಂಶವನ್ನು ಬೆಳೆಸಂತ ಈ ಜೀವನ ಆಗಿರಬೇಕು. ಆ ರೀತಿ ಮನೋಭಾವನೆ ಇದ್ದಲ್ಲಿ ನಿಮಗೆ ಸುಖಮಯ ಜೀವನ ಆಗುತ್ತದೆ. ಈ ಎಲ್ಲ ನಿಮ್ಮ ಯಾವುದೇ ವಿವಾಹ ಸಂಬಂಧಿತ ದೋಷಗಳು ಇದ್ದರೆ ನಮಗೆ ಗುರುಗಳೇ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ವಿಳಂಬ ಆಗ್ತಾ ಇದೆ, ಎಲ್ಲ ಪೂಜೆ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ, ಆಗ್ತಾ ಇಲ್ಲ. ಮೊದಲಿಗೆ ಸಮಸ್ಯೆನೇ ತಿಳ್ಕೊಂಡಿರಲ್ಲ, ಪೂಜೆ ಮಾಡಿರ್ತೀರಿ. ಅದಕ್ಕೆ ಇವೆಲ್ಲ ಸಮಸ್ಯೆಗಳನ್ನು ತಿಳಿದುಕೊಳ್ಳಲು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ಸಂಸ್ಥೆಯನ್ನು ಸಂಪರ್ಕಿಸಿ. ನಿಮಗೆ ಎಲ್ಲ ಸಮಸ್ಯೆಗಳಿಗೆ ನಿಮ್ಮ ಜಾತಕ ಲಗ್ನ ಇಲ್ವಾ ಹಸ್ತರೇಖೆ, ಕಂಕಣ ರೇಖೆ, ಭಾಗ್ಯರೇಖೆ ಇವೆಲ್ಲ ಇರುತ್ತೆ. ಮತ್ತು ತಾತ್ಕಾಲಿಕ ಕುಂಡ್ಲಿ ಅದು ನೋಡಿ ನಿಮಗೆ ಮಾರ್ಗದರ್ಶನವನ್ನು ಕೊಡಲಾಗೋದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಶ್ರೀ ಗುರುಭ್ಯೋ ನಮಃ.